ಗುರುಭ್ಯೋ ನಮಃ. ಹರಿ ಓಂ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ 2025ನೇ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ಭಾವದಿಂದ, ವೃಶ್ಚಿಕ ರಾಶಿಯಿಂದ ಐದನೇ ಭಾವವಾಗಿರ್ತಕ್ಕಂತಹ ಸಂತಾನ ಭಾವದಲ್ಲಿ ಐದನೆಯ ಮನೆಯಲ್ಲಿ ಪಂಚಗ್ರಹಗಳ ಯೋಗ ಕಂಡು ಬರ್ತಾ ಇದೆ. ಹಾಗಾಗಿ ಬಹಳ ಉತ್ತಮವಾಗಿರ್ತಕ್ಕಂತಹ ಸಮಯ, ಬಹಳ ಅಪರೂಪವಾಗಿರ್ತಕ್ಕಂತಹ ಸನ್ನಿವೇಶ. ಅಂತಹ ಸನ್ನಿವೇಶ ಇರತಕ್ಕಂತಹ ಕಾಲದಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೇಗೆ ಗ್ರಹಗಳು ಫಲಗಳನ್ನು ಕೊಡ್ತಾರೆ ವೀಕ್ಷಣೆಯನ್ನು ಮಾಡೋಣ. ಐದನೆಯ ಮನೆಯಲ್ಲಿರ್ತಕ್ಕಂತಹ ರವಿಯು ಪಿತ್ರಾರ್ಜಿತವಾಗಿರ್ತಕ್ಕಂತಹ ಸಂಪತ್ತುಗಳ ಆದಾಯವನ್ನು, ತಂದೆ ತಾಯಿಗಳಿಂದ ಹಣದ ಸಹಕಾರವನ್ನು, ತಂದೆ ತಾಯಿಗಳ ಸಹಕಾರವನ್ನು ಹಾಗೂ ಆಶೀರ್ವಾದವನ್ನು ಕೊಡುವವನಾಗ್ತಾನೆ. ಇಲ್ಲದಿದ್ದರೆ ನಿಮ್ಮ ಅಜ್ಜ ಅಥವಾ ಮುತ್ತಜ್ಜನ ಯಾವುದಾದರೂ ಹೊಲಗಳು ಇದೆ ಅಂಥೇಳಿ ಶುಭ ಸೂಚನೆಯನ್ನು ಕೊಡುವಂಥವನು ರವಿಯು ಆಗ್ತಾನೆ. ಅದೇ ಮೀನರಾಶಿಯಲ್ಲಿರ್ತಕ್ಕಂತಹ ಬುಧನು ವಿದ್ಯಾರ್ಥಿಗಳಿಗೆ ಸದ್ವಿದ್ಯಾ ಬುದ್ಧಿಯನ್ನು ಕೊಡುವ ಮುಖಾಂತರವಾಗಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ರೀತಿಯ ಸೌಲಭ್ಯತೆಯನ್ನು, ಸಲಕರಣೆಯ ಸೌಲಭ್ಯತೆಗಳನ್ನು ಕೂಡ ಬುಧಗ್ರಹನು ಅನುಗ್ರಹವನ್ನು ಮಾಡ್ತಾನೆ. ಅದೇ ಪಂಚಮ ಸ್ಥಾನದಲ್ಲಿ ಇರತಕ್ಕಂತಹ ಶುಕ್ರನು ವೃಶ್ಚಿಕ ರಾಶಿಯವರಿಗೆ ಆಭರಣ ಲಾಭ, ವಸ್ತ್ರ ಲಾಭಗಳನ್ನು, ಸಾಂಸಾರಿಕ ಸುಖದ ಲಾಭವನ್ನು, ಅದೇ ರೀತಿಯಾಗಿ ವಿವಾಹ, ಉಪನಯನ ಹಾಗೂ ಗೃಹ ಪ್ರವೇಶಾದಿ ಮಂಗಳ ಕಾರ್ಯದಲ್ಲಿ ಪಾಲ್ಗೊಳ್ಳುವಿಕೆಯ ಯೋಗವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿರ್ತಕ್ಕಂತಹ ರಾಹು ಕೂಡ ಉತ್ತಮ ಯೋಗಗಳನ್ನೇ ಕೊಡ್ತಾನೆ. ಯಾರು ಷೇರು ಮಾರ್ಕೆಟಿನಲ್ಲಿ ಹೂಡಿಕೆಯನ್ನು ಮಾಡಿದ್ದೀರೋ ಅವರಿಗೆ ಉತ್ತಮವಾಗಿರ್ತಕ್ಕಂತಹ ಲಾಭವನ್ನು ತೋರಿಸಿಕೊಡ್ತಾನೆ. ಆದರೆ ಪಂಚಮ ಶನಿ ಮಾತ್ರ ಸ್ವಲ್ಪ ಮಟ್ಟಿಗೆ ನಿಮಗೆ ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಕಿರಿಕಿರಿಯನ್ನು, ಮೇಲಧಿಕಾರಿಯಿಂದ ಕಿರಿಕಿರಿಯನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಆದರೆ ವೃಶ್ಚಿಕ ರಾಶಿಯಿಂದ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಶನಿಯು, ಪಂಚಮ ಶನಿಯು ಅಷ್ಟು ಒಳ್ಳೆಯದಲ್ಲ. ಆ ಶನೈಶ್ಚರನ ಪ್ರಭಾವದಿಂದ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಯನ್ನು, ಮೇಲಧಿಕಾರಿಯು ನಿಮ್ಮ ಮೇಲೆ ಅಧಿಕಾರವನ್ನು ಚಲಾಯಿಸುವಿಕೆ, ದರ್ಪದಿಂದ ಆಡತಕ್ಕಂತಹ ಮಾತುಗಳಿಂದ ಮನಕ್ಲೇಶವನ್ನು ಶನೈಶ್ಚರನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಸಪ್ತಮ ಭಾವದಲ್ಲಿ ಇರತಕ್ಕಂತಹ ಗುರುವು ನೇರ ದೃಷ್ಟಿ ವೃಶ್ಚಿಕ ರಾಶಿಗೆ ಇರುವುದಾದರೂ ಗುರುವು ಇರತಕ್ಕಂತಹ ಸ್ಥಾನ ಶುಕ್ರನ ಮನೆ. ಆದ್ದರಿಂದ ಗುರು ತಟಸ್ಥನಾಗಿರ್ತಾನೆ. ಆದರೂ ಗುರುವು ನೇರ ದೃಷ್ಟಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳನ್ನೇ ಕೂಡ ಗುರುಗ್ರಹನು ಕೊಡ್ತಾನೆ. ಉತ್ತಮ ಫಲಸಿದ್ಧಿಗೋಸ್ಕರವಾಗಿ ಗುರುಗಳ ಆರಾಧನೆಯನ್ನು ಮಾಡುವುದು ಮರೆಯಬೇಡಿರಿ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯಿಂದ ಅಷ್ಟಮ ಭಾವದಲ್ಲಿರತಕ್ಕಂತಹ ಮಂಗಳಗ್ರಹನು ಮಿಥುನ ರಾಶಿಯಲ್ಲಿ ಇರುವಾಗ ದೇಹದ ಉಷ್ಣಾಂಶ ಏರುಪೇರು ಆಗುವಿಕೆ, ಉಷ್ಣಾಂಶದಿಂದ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯವನ್ನು ಕೂಡ ಮಂಗಳಗ್ರಹನು ಸೂಚನೆಯನ್ನು ಮಾಡ್ತಾನೆ. ಆದರೆ ಸ್ತ್ರೀಯರಿಗೆ ಮುಟ್ಟಿನ ಸಮಯದಲ್ಲಿ ಅತಿಸ್ರಾವ, ಹೊಟ್ಟೆ ನೋವು ಹೆಚ್ಚಾಗುವಿಕೆಯನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಆ ವೃಶ್ಚಿಕ ರಾಶಿಯಿಂದ 11ನೇ ಮನೆಯಲ್ಲಿರತಕ್ಕಂತಹ ಕೇತುಗ್ರಹನು ಲಾಭಭಾವದಲ್ಲಿ ಇರುವುದರಿಂದ ಕೇತುವು ಬಹಳ ಉತ್ತಮವಾದ ಫಲಗಳನ್ನು ಕೊಡ್ತಾನೆ. ಕೇತುಗ್ರಹನ ದೆಸೆಯಿಂದ ಮಕ್ಕಳು ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಥವಾ ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಯಶಸ್ಸನ್ನು ಪಡೆದುಕೊಂಡು ಮಕ್ಕಳಿಂದ ನಿಮ್ಮ ಯಶಸ್ಸು ಹೆಚ್ಚಾಗುವಿಕೆಯನ್ನು, ಅದೇ ರೀತಿಯಾಗಿ ಕ್ರೀಡಾಪಟುಗಳಿಗೆ ಉತ್ತಮ ಯೋಗ ಭಾಗ್ಯಾದಿಗಳನ್ನು, ಸಾಹಸ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವಿಕೆಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಶುಭ ಫಲಗಳು ನಿಮಗೆ ಅತಿಶುಭ ಫಲಗಳಾಗಿ ಅನುಗ್ರಹವನ್ನು ಮಾಡಿ, ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಅಶುಭವೂ ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ನವಗ್ರಹ ದೇವತೆಗಳು ಅನುಗ್ರಹಿಸಲಿ ಎಂದು ನಾನು ಕೂಡ ನಿಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.